ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ದೀಪಾವಳಿ ಒಳಗೆ ಲಕ್ಷ್ಮೀ ಪೂಜೆ ಮಾಡೋದು ಎಲ್ಲಾರ ಮನೆಯೊಳಗೂ ಪದ್ಧತಿ ಇರ್ತದೆ. ಆದ್ರೆ ಒಬ್ಬೊಬ್ಬರು ಸಂಜೆನಾಗ ಮಾಡೋರು ಸಂಜೆನಾಗ ಮಾಡ್ತಾರೆ, ಮಧ್ಯಾಹ್ನ ಮಾರನೇ ದಿವಸ ಬಂದಿತ್ತು ಮಾರನೇ ದಿವಸ ಅವತ್ತು ಅಡುಗೆ ಮಾಡಿ ನೈವೇದ್ಯ ತೋರಿಸಿ ಮಾಡೋರು ಇರ್ತಾರೆ. ಒಬ್ಬೊಬ್ಬರ ಮನೆ ಒಳಗೆ ಒಂದೊಂದು ರೀತಿ ಪದ್ಧತಿ ಇರ್ತದೆ ನೋಡ್ರಿ. ಈ ರೀತಿ ಒಬ್ಬರ ಮನ್ಯಾಗ ನಾವು ಹೋಗಿದ್ವಿ, ಭಾಳ ಚಂದ ಮಾಡಿದ್ರು. ಅವ್ರ ಮನ್ಯಾಗ ಪದ್ಧತಿ ಬೇರೆ ಅಂತ ಅವತ್ತಿನ ದಿವಸ ಸ್ಪೆಷಲ್ಲಾಗಿ ಅವರು ಕಜ್ಜಾಯ ಮಾಡುವಂಥ ಅವ್ರದ್ದೊಂದು ಪದ್ಧತಿ ಅಂತ. ಲಕ್ಷ್ಮಿಗೆ ಲಕ್ಷ್ಮೀ ದೇವಿನ ಕೂಡಿಸಿ ಇಷ್ಟೆಲ್ಲ ಅಲಂಕಾರ ಮಾಡಿ ಅವ್ರ ಬಂಧು ಬಳಗ ಎಲ್ಲ ಕೂಡಿ ಆಮೇಲೆ ಪೂಜೆ ಮಾಡ್ತಾರೆ ನೋಡ್ರಿ. ಯಾರ ಮನೆಗೆ ಲಕ್ಷ್ಮಿ ಕೂಡಿಸಿರ್ತಾರೆ ಅವರು ಮಡಿಯಿಂದ ಕಜ್ಜಾಯ ಮಾಡ್ತಾರಂತ, ಅದು ನವಮಿ ಅಂತ ಹೇಳ್ತಾರಂತ. ಅದು ಆಗಲೇಬೇಕು ದೇವಿಗೆ ಅಂತ ಅವರು ಮಡಿಯಿಂದ ಮಾಡುವಂಥ ಅವ್ರ ಪದ್ಧತಿ ಒಂದು ಹೇಳ್ತಾರೆ ಕೇಳ್ರಿ. ಈಗೀಗ ನೋಡ್ರಿ, ಎಲ್ಲರೂ ಅವ್ರ ಮನೆ ಸಂಪ್ರದಾಯ ಉಳೀಲಿ, ಮುಂದಿನ ಮಕ್ಕಳು ಸೊಸೆಂದರು ಕೇಳಲಿ ಅಂತ ಎಲ್ಲರನ್ನೂ ಕರೆದು ಎಲ್ಲರಿಗೂ ತೋರಿಸಿ ಹೇಳಿ ಈ ರೀತಿ ಮಾಡುವಂಥ ಇದು ಸಂಪ್ರದಾಯ ಬೆಳಿಲಿಕ್ಕತ್ತದ ಈಗ ಹೆಚ್ಚು. ಈಗ ಅವ್ರ ಮನೆಯವರು ಕಜ್ಜಾಯ ಹೆಂಗೆ ಮಾಡೋದಂತ ಹೇಳ್ತಾರೆ ನೋಡ್ರಿ. ನೀವು ನೈವೇದ್ಯಕ್ಕೆ ಏನು ಮಾಡ್ತೀರಿ?
ನಾವು ನೈವೇದ್ಯಕ್ಕೆ ಕಜ್ಜಾಯ ಅಂತ ಮಾಡ್ತೀವಿ.
ಹಾಂ, ಕಜ್ಜಾಯ ಹೆಂಗೆ?
ಅತ್ತಿ ರಸ ಅಂತಾನೆ ಹೇಳ್ತಾರೆ.
ಹೌದಾ? ಹಾಂ, ಕಜ್ಜಾಯ ಹೆಂಗೆ ಮಾಡ್ತೀರಿ?
ಅದು ಅಕ್ಕಿ ನೆನೆ ಹಾಕ್ತೀವಿ 3 ದಿನ.
ಹಾಂ.
ಅದು ಬೆಳಗ್ಗೆ ನೆನೆ ಹಾಕಿದ್ರೆ ಸಾಯಂಕಾಲ ನೀರು ತೆಗೆದು ಹೊಸ ನೀರು ಹಾಕ್ತೀವಿ.
ಹಾಂ.
ಮತ್ತೆ ಮಾರನೇ ದಿನ ನೀರು ತೆಗೆದು ಮತ್ತೆ ಹೊಸ ನೀರು ಹಾಕ್ತೀವಿ.
ಹಾಂ.
ಆ ಥರ 3 ದಿನ ನೀರು ಚೇಂಜ್ ಮಾಡಿ,
ನೀರು ಚೇಂಜ್ ಮಾಡಿ 3 ದಿವಸ.
ಆಮೇಲೆ ನೆರಳಲ್ಲಿ ಒಣಗಿಸ್ತೀವಿ. ನೆರಳಲ್ಲಿ ಒಣಗಿದ್ಮೇಲೆ ಕುಟ್ಟಿ ಪುಡಿ ಮಾಡಿ ಜಲ್ದಿ ಹಿಡಿದು ಅದನ್ನ ತೇವಾಗ ಸ್ವಲ್ಪ ಹಂಗೆ ತೆಗೆದಿಟ್ಕೋತೀವಿ. ಆಮೇಲೆ ಬೆಲ್ಲ ಎಷ್ಟು 1 ಕೆಜಿ ಹಾಕಿದ್ರೆ ಅದನ್ನ 3/4 ಕೆಜಿ ಅಷ್ಟು ಬೆಲ್ಲ ಹಾಕ್ತೀವಿ.
ಬೆಲ್ಲ ಹಾಕ್ತೀರಾ? ಹಾಂ.
ಅದನ್ನ ಪಾಕ ತೆಗಿತೀವಿ, ಉಂಡೆ ಪಾಕ ಬರುವಷ್ಟು, ಬೆಲ್ಲ ಪಾಕ.
ಹಾಂ.
ಆಮೇಲೆ ಈ ಅಕ್ಕಿ ಹಿಟ್ಟನ್ನ ಪಾಕಕ್ಕೆ ಹಾಕಿ ಅದಕ್ಕೆ ಗಸಗಸೆ, ಏಲಕ್ಕಿ.
ಪಾಕಕ್ಕೆ ಏನು ಹಾಕಿ ಪಾಕ ಮಾಡ್ತೀರಾ ನೀವು?
ಅದು ಬೆಲ್ಲ.
ಹಾಂ.
ಬೆಲ್ಲನ ಉಂಡೆ ಪಾಕ ಬರೋಷ್ಟು ತನಕ.
ಉಂಡೆ ಅದು ಹಾಗೆ ಕಾಯಿಸ್ತೀರಾ ಬೆಲ್ಲ?
ಬೆಲ್ಲ ಸ್ವಲ್ಪ ನೀರು ಹಾಕಿ, ಒಂಚೂರು ಕಾಲು ಲೋಟದಷ್ಟು ನೀರು ಹಾಕಿ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊತೀವಿ.
ಅದೇ. ಸ್ವಲ್ಪ. ಹಾಂ ಹಾಂ
ಅದು ಗೆಜ್ಜೆ ಗೆಜ್ಜೆ ಬರುತ್ತೆ. ಅದಾದ್ಮೇಲೆ ಉಂಡೆ ಪಾಕ ಬರುತ್ತೆ. ಆವಾಗ ಈ ಹಿಟ್ಟು ಮಾಡಿರ್ತೀವಲ್ಲ, ಅದು ಗಸಗಸೆ, ಎಳ್ಳು, ಏಲಕ್ಕಿ, ಸ್ವಲ್ಪ ಚಿರೋಟಿ ರವೆ ಅಷ್ಟು ಹಾಕಿ ಸ್ವಲ್ಪ ಒಣಕೊಬ್ಬರಿನೂ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಅದೆಲ್ಲ ಕಲಸಿದ್ಮೇಲೆ ಅದು ಸ್ವಲ್ಪ ತುಂಬಾ ಗಟ್ಟಿ ಆಗ್ಬಾರ್ದು.
ಹಾಂ.
ಮುಕ್ಕಾಲು ಸ್ವಲ್ಪ ಹಿಂಗೆ ತೆಗೆದ್ರೆ ಒಂಚೂರು ಬೀಳ ಹಾಗಿರ್ಬೇಕು.
ಇರಬೇಕು.
ಅಷ್ಟು ಹದ ಬಂದ ಮೇಲೆ ಒಂದು 4 ಅವರ್ ಇಟ್ಟು ಬಿಡ್ತೀವಿ. ಆಮೇಲೆ ತಟ್ಟುಬಿಟ್ಟು ಎಣ್ಣೆನೆಲ್ಲ ತುಪ್ಪದೆಲ್ಲ ಕರಿತೀವಿ.
ಕರಿತೀರಾ? ಅವ್ರ ಬಳಗದಾಗ ಎಲ್ಲರೂ ಕೂತು ಕೇಳಲಿಕ್ಕತ್ತಿದ್ರು ನೋಡ್ರಿ. ಯಾರಿಗೆ ಗೊತ್ತಿರೋದಿಲ್ಲ ಅವ್ರಿಗೆ ಇದೊಂದು ತಿಳಿಲಿಕ್ಕೆ ಅವಕಾಶ ಆಗ್ಯದ, ನಮಗೂ ಚಲೋ ಆಯಿತು ಅಂತ ಹೇಳ್ತಿದ್ರು. ಯಾರ ಮನೆಗೆ ಅಡುಗೆನೇ ಮಾಡಿ ನೈವೇದ್ಯ ತೋರಿಸೋದಿರ್ತದ, ಯಾರ ಮನೆಗೆ ಈ ಥರ ಕಜ್ಜಾಯ ಒಂದೇ ತೋರಿಸೋದಿರ್ತದ, ಅವ್ರವ್ರ ಸಂಪ್ರದಾಯ. ಇವತ್ತಿನ ದಿವಸ ಲಕ್ಷ್ಮೀ ಹಾಡು, ಲಲಿತಾ ಸಹಸ್ರನಾಮ, ಬೇರೆ ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು ಆಮೇಲೆ ಆರತಿ ಮಾಡಿದರು.
ಆರತಿ ಎತ್ತಿರೆ ನೀರಜನಯನೆಗೆ, ನೀರಜನಾಭನ ರಮಣೀಗೆ, ಮಾರನ ಮಾತೆಗೆ ಕೋರಿದ ವರಗಳ ನೀಡುವ ವೈಭವ ಲಕುಮಿಗೆ, ಮಂಗಳ ರೂಪೆಗೆ ಮಂಜುಳ ಭಾಷೆಗೆ, ಮೂರು ಜಗಂಗಳ ಮೂರು ಮಾತೆಗೆ, ರಂಗನ ಮಡದಿಗೆ ಸಂಗೀತ ಲೋಲೆಗೆ, ಹಿಂಗಾದ ಐಶ್ವರ್ಯ ಕೊಡುವಾಕೆಗೆ, ಎಂಟು ರೂಪವ ಜಗವ ಪಾಲಿಪ ಮಾತೆಗೆ, ನಂಬಿದ ಭಕ್ತರ ಸಲಹೋಳಿಗೆ, ಮಂಗಳ ಮಹಾವಿಷ್ಣು ಮಡದಿಗೆ ಈಗಲೇ ಎತ್ತೀರೆ ಆರತಿ ಲಕುಮಿಗೆ. ಧನಧಾನ್ಯ ಸಂಪತ್ತು ಸಂತಾನದೈಸಿರಿಯ ಸತತ ಕೊಡುವ ಶುಭದಾಯಿನಿಗೆ, ಹರಿಯ ಎದೆಯಲ್ಲಿ ನೆಲೆಸಿ ಪರಮ ಕರುಣೆಯ ತೋರಿ ಸಿರಿಯ ನೀಡುವ ಬ್ರಹ್ಮ ಜನನಿಗೆ, ಶ್ರೀಪೀಠ ವಾಸೆಗೆ ಶ್ರೀ ಮಹಾಮಾಯೆಗೆ, ಶಂಖ ಚಕ್ರವ ಧರಿಸಿದ ಲಕುಮಿಗೆ, ಕಮಲವಾಸಿನಿಗೆ ಕಮಲ ಕೋಮಲೆಗೆ, ಮಂಗಳ ವೈಭವ ಲಕುಮಿಗೆ, ಪದ್ಮನಾಭನ ರಮಣಿ ಪದ್ಮಕೋಶದಿ ನೆಲೆಸಿ ಪದ್ಮಪಾಣಿಯಾಗಿ ಸಲಹುವಳೆ, ಪದ್ಮನೇತ್ರೆಯಾಗಿ ಹೃತ್ಪದ್ಮದಲ್ಲಿ ನಿಂತು ಪದ್ಮ ಪ್ರಿಯಳೇ ಪಾಹಿ ಪದ್ಮಾಕ್ಷಿ. ಅಷ್ಟಲಕ್ಷ್ಮೀ ರೂಪದಿಂದ ಕಷ್ಟವ ಇಂತಿಷ್ಟು ಇರದೆ ಕಳೆಯೋಳೆ, ಅಷ್ಟೈಶ್ವರ್ಯವ ನೀಡಿ ಶ್ರೇಷ್ಠ ಭಕ್ತಿಯ ಕೊಟ್ಟು ಇಷ್ಟಾರ್ಥ ನೀಡಮ್ಮ ಮಹಾಲಕ್ಷ್ಮಿ. ಆರತಿ ಎತ್ತೀರೆ ವೈಭವ ಲಕುಮಿಗೆ, ಶುಕ್ರವಾರದ ಸಂಜೆ ಶ್ರೀದೇವಿಗೆ, ಎಡಬಲದಲ್ಲಿ ನಿಂತ ಗಜಗಳಿಂದ ಅಭಿಷೇಕ ಸೇವೆಯ ಪಡೆಯುವ ರಮದೇವಿಗೆ, ಶುಕ್ರವಾರದ ಸಂಜೆ ಆರತಿ ಎತ್ತೀರೆ ಸೌಭಾಗ್ಯ ನೀಡುವ ಮಾತಾಯಿಗೆ, ಪದ್ಮಸೂತ್ರ ಪದ್ಮಾನಯನೆಗೆ ಭಕ್ತ ವೃಂದದ ನಮನಗಳು. ಆರತಿ ಎತ್ತೀರೆ ನೀರಜನಯನೆಗೆ ನೀರಜನಾಭನ ರಮಣೀಗೆ. ಸಹಸ್ರಾಣಿ ಕ್ರಿಯಂತೆ ಹರ್ನಿಶಂ ಮಯಾ ದಾಸೋಹಮಿತಿ ಮಾಮತ್ವಾ ಕ್ಷಮಸ್ವ ಪರಮೇಶ್ವರಿ. ಆವಾಹನಂ ನ ಜಾನಾಮಿ ನ ಜಾನಾಮಿ ವಿಸರ್ಜನಂ ಪೂಜಾಂ ಚೈವ ನ ಜಾನಾಮಿ ಕ್ಷಮ್ಯತಾಂ ಪರಮೇಶ್ವರಿ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರಿ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತದಸ್ತು ಮೇ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್
ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹಾಲಕ್ಷ್ಮೀ. ವರವ ಕೊಡೆ ತಾಯಿ ವರವ ಕೊಡೆ.
ಸಿರಿಯು ಸಂಪತ್ತೆರಡು ಸ್ಥಿರವಾಗಿ ಇರುವಂತ ವರವ ಕೊಡೆ ತಾಯಿ ವರವ ಕೊಡೆ. ಅರಿಶಿನ ಕುಂಕುಮ ಕರಿಮಣಿ ಗಾಜಿನ ಬಳೆ ಅನುಗಾಲ ಇರುವಂತ ವರವ ಕೊಡೆ. ಬೆಳಗಾಗಿ ಬಂದವರಿಗೆ ಕರೆದು ಮೃಷ್ಟಾನ್ನವ ತಿಳಿನೀರು ಕೊಡುವಂತ ವರವ ಕೊಡೆ ತಾಯಿ ವರವ ಕೊಡೆ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಪಾಡುವಂತ ವರವ ಕೊಡೆ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಅನುಗಾಲ ಮಾಡುವಂತ ವರವ ಕೊಡೆ ತಾಯಿ ವರವ ಕೊಡೆ. ಹೆಣ್ಣು ಮಕ್ಕಳ ಹಡೆದು ಹೊನ್ನ ಸೆರಗಲಿ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೊಡೆ. ಅನ್ನದಾನ ಕನ್ಯಾದಾನ ಗೋದಾನ ಭೂದಾನ ಅನುಗಾಲ ಮಾಡುವಂತ ವರವ ಕೊಡೆ ತಾಯಿ ವರವ ಕೊಡೆ. ಗಂಡು ಮಕ್ಕಳ ಹಡೆದು ಬಿಂದಿಗೆ ಹೊನ್ನನೆ ತುಂಬಿ ಅಂದಣ ಏರುವಂತ ವರವ ಕೊಡೆ. ಅಂದಣದ ಐಶ್ವರ್ಯ ದಂಡಿಗೆ ಪಲ್ಲಕ್ಕಿ ಅನುಗಾಲ ಮಾಡುವಂತ ವರವ ಕೊಡೆ ತಾಯಿ ವರವ ಕೊಡೆ. ಲೋಕನಾಯಕಿ ನಿನ್ನ ಚೌರಿರ ಗುಟಿ ಮೇಲೆ ಸುಸುಖದಿಗೆ ಗಮ ಗಮಿಸುತ್ತವೆ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟರಸ ಹೂವ ಕೊಡೆ ತಾಯಿ ವರವ ಕೊಡೆ, ತಾಯಿ ವರವ ಕೊಡೆ, ತಾಯಿ ವರವ ಕೊಡೆ.
ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ, ದೀರ್ಘಾಯು ಕೊಡಲಿ.
ಆಯು ಕೊಡಲಿ. ವರವಿಭುಧರನ ಕುಶದ ವಿಶದ ಕಂಠದಲ್ಲಿಟ್ಟ ಹರನಿತ್ಯ ನಮಗೆ ಸಹಾಯ ಮಾಡಲಿ. ನರಗಳುನ್ನತವಾದ ವಿದ್ಯ ಭೋಗಗಳನ್ನು ಪುರಭೂತ ಪೂರ್ಣ ಮಾಡಿಸಲಿ ನಮಗೆ. ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ವಿನುತ ಸಿದ್ಧಿಪ್ರದನು ವಿಘ್ನೇಶನ ದಯದಿಂದ ನೆನೆದ ಕಾರ್ಯಗಳೆಲ್ಲ ನೆರವೇರಲಿ. ದಿನ ದಿನದಿ ಧನ್ವಂತ್ರಿಯ ಪತ್ತುಗಳ ಕಳೆದು ಮನಹರ್ಷವಿತ್ತು ಮನ್ನಿಸಲಿ ಬಿಡದೆ. ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ನಿರುತ ಸುಜ್ಞಾನವನು ಈವ ಗುರು ಮಧ್ವರಾಯರ ಗುರುಗಳ ಆಶೀರ್ವಾದ ನಮಗಾಗಲಿ. ಪುರಂದರ ವಿಠಲನ ಕರುಣೆಯಿಂದಲಿ ನಮಗೆ ನಮಗೆ ಸುಸ್ಥಿರವಾಗಲಿ. ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ಇಂದಿನ ದಿನವೇ ಶುಭ ದಿನವೋ, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರಣ ಶುಭ ಕರಣ, ಇಂದಿನ ತಾರೆ ಶುಭ ತಾರೆ, ಇಂದಿನ ರಾತ್ರಿ ಶುಭ ರಾತ್ರಿ. ಇಂದು ಶ್ರೀ ಪುರಂದರ ವಿಠಲನ ಸಂದರ್ಶನವೇ ಸಂದರ್ಶನವು. ಶ್ರೀಕೃಷ್ಣಾರ್ಪಣಮಸ್ತು. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.
ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಆದ ನಂತರ ಮಾರನೇ ದಿವಸ ಬಲಿಪಾಡ್ಯ. ಈ ಹಬ್ಬಗಳ ಉದ್ದೇಶ ಹಿನ್ನೆಲೆ ಎರಡೂ ತಿಳಿದು ನಾವು ಹಬ್ಬಗಳ ಆಚರಣೆ ಮಾಡಿದಾಗ ಮಹಾಪುಣ್ಯ ಅಂತ ಶಾಸ್ತ್ರಗಳು ಹೇಳ್ತವೆ. ಬಲಿಚಕ್ರವರ್ತಿಯ ಕಥೆ ಕೇಳಿ. ಈ ಬಲಿಚಕ್ರವರ್ತಿ ಕಶ್ಯಪ ದಿತಿಗಳ ವಂಶದಲ್ಲಿ ಬಂದಂಥ ಪ್ರಹ್ಲಾದ ರಾಜರ ಮೊಮ್ಮಗ. ಹಿರಣ್ಯಕಶ್ಯಪುವಿನ ಮಗ ಪ್ರಹ್ಲಾದ ರಾಜ, ಪ್ರಹ್ಲಾದ ರಾಜರ ಮಗ ವಿರೋಚನ, ಈ ವಿರೋಚನನ ಮಗ ಬಲಿಚಕ್ರವರ್ತಿ. ಈ ಬಲಿಚಕ್ರವರ್ತಿ ಮಹಾಜ್ಞಾನಿಯಾಗಿದ್ದ, ಬಹಳ ಶೂರ ಇದ್ದ, ಧರ್ಮನಿಷ್ಠನಿದ್ದ ಮತ್ತು ಬಹಳವಾಗಿ ದಾನ ಮಾಡುವಂಥವನಾಗಿದ್ದ. ಸಮುದ್ರ ಮಥನ ಕಾಲದೊಳಗೆ ಇವನೇ ಮುಖ್ಯಸ್ಥ ಆಗಿದ್ದ. ಮುಂದೆ ಇಂದ್ರ ಪದವಿಗೆ ಬರುವವನಿದ್ದ.
ಈ ಬಲಿಚಕ್ರವರ್ತಿ ದೈತ್ಯ ಆಗಿದ್ದರೂ ಬಹಳ ಸಾತ್ವಿಕ ಸ್ವಭಾವನವ ಆಗಿದ್ದ. ಆದ್ರೆ ಒಂದೊಂದು ಸಲ ಅವನಿಗೆ ಅಸುರಾವೇಶ ಆಗ್ತಿತ್ತು. ಆವಾಗ ಹಿರಣ್ಯಕಶಿಪನಂಗ ಅವನು ಭಗವಂತನ ಅವಹೇಳನ ಮಾಡ್ತಿದ್ದ. ಆಗ ಈ ಪ್ರಹ್ಲಾದ ರಾಜರು ಅವನಿಗೆ ಒಂದು ಶಾಪ ಕೊಡ್ತಾರೆ, ನಿನ್ನ ಸಮಸ್ತ ಸಾಮ್ರಾಜ್ಯ ನಾಶ ಆಗಲಿ ಅಂತ ಹೇಳ್ತಾರೆ. ಆಮೇಲೆ ಬಲಿ ಚಕ್ರವರ್ತಿ ಪಶ್ಚಾತ್ತಾಪ ಆಗಿ ಕ್ಷಮೆ ಯಾಚಿಸ್ತಾನೆ, ಆದರೆ ಶಾಪ ಆಯಿತು. ಈ ಬಲಿಚಕ್ರವರ್ತಿ ದೇವತೆಗಳ ಜೊತೆ ಯುದ್ಧ ಮಾಡಿ ಸ್ವರ್ಗಲೋಕವನ್ನು ಪಡಿತಾನೆ. ಅಷ್ಟಕ್ಕೇ ತೃಪ್ತನಾಗದೆ ಮತ್ತು ಇಂದ್ರ ಪದವಿನೇ ಪಡಿಬೇಕು ಅಂತ 100 ಅಶ್ವಮೇಧ ಯಾಗ ಮಾಡಲಿಕ್ಕೆ ಅವನ ಗುರುಗಳು ಶುಕ್ರಾಚಾರ್ಯರು ಹೇಳ್ತಾರೆ. 99 ಅಶ್ವಮೇಧ ಯಾಗ ಮಾಡಿ 100ನೇ ಅಶ್ವಮೇಧ ಯಾಗ ಮಾಡುವಾಗ ಇಂದ್ರ ಓಡಿ ಹೋಗಿ ಶ್ರೀಮನ್ನಾರಾಯಣನ ಪ್ರಾರ್ಥನೆ ಮಾಡ್ತಾನೆ. ಅಶ್ವಮೇಧ ಯಾಗ ದೈತ್ಯರ ಗುರು ಶುಕ್ರಾಚಾರ್ಯರ ನೇತೃತ್ವದಲ್ಲಿ ನಡೀತಿರ್ತದೆ. ಆವಾಗ ಶುಕ್ರಾಚಾರ್ಯ ಹೇಳ್ತಾರೆ, ಯಾರು ಬಂದು ದಾನ ಕೇಳಿದರು ಯೋಚನೆ ಮಾಡಿ ದಾನ ಕೊಡು, ಒಂದೇ ಸಲ ಆಗಲಿ ಅಂತ ಅನ್ಬೇಡ ಅಂತ ಹೇಳಿರ್ತಾನೆ. ಆದ್ರೂ ಶ್ರೀಮನ್ನಾರಾಯಣ ಅದಿತಿ ಮತ್ತು ಕಶ್ಯಪ ಮಹಾ ಋಷಿಗಳ ದಂಪತಿಯಲ್ಲಿ ವಾಮನನಾಗಿ ಭಾದ್ರಪದ ಶುದ್ಧ ದ್ವಾದಶಿಯಂದು ಶ್ರವಣ ನಕ್ಷತ್ರದಲ್ಲಿ ಅಭಿಜಿನ್ ಮುಹೂರ್ತದಲ್ಲಿ ಜನಿಸ್ತಾನೆ. ಬಲಿಯ 100ನೇ ಯಾಗದ ಅಂತಿಮ ಹಂತದಲ್ಲಿದ್ದಾಗ ವಾಮನಮೂರ್ತಿ ಬಲಿಚಕ್ರವರ್ತಿಯ ಬಳಿಗೆ ಬರ್ತಾನೆ. ದಂಡಕ ಮಂಡಲು ಹಿಡಿದು ವಾಮನ ಮೂರ್ತಿಯಾಗಿ ತೇಜೋಪುಂಜವಾಗಿದ್ದ ಅವನನ್ನು ನೋಡಿ ಬಲಿಚಕ್ರವರ್ತಿ ಶರಣಾಗ್ತಾನೆ. ಅವನ ದರ್ಶನದಿಂದ ಪುಳಕಿತನಾಗಿ ಅವನಿಗೆ ಪಾದ ಪ್ರಕ್ಷಾಳನೆ ಮಾಡಿ ನಿನಗೇನು ಬೇಕು ಕೇಳಿಕೊ ಅಂತ ಹೇಳ್ತಾನೆ. ಆಗ ಶುಕ್ರಾಚಾರ್ಯ ಎಚ್ಚರಿಸ್ತಾರೆ. ಆದರೂ ಸಹಿತ ಚಿಕ್ಕ ಹುಡುಗ ಏನು ಕೇಳ್ತಾನೆ? ಅದಕ್ಕೆ ವಾಮನ ಮೂರ್ತಿಗಳು ನನಗಿನ್ನೇನು ಬೇಕು, 3 ಪಾದ ಭೂಮಿ ಕೊಟ್ಟರೆ ಸಾಕಂತ ಹೇಳ್ತಾನೆ. ಗುರುಗಳಿಗೆ ಅವನು ಹೇಳ್ತಾನೆ, ಇಷ್ಟೇ ಅಲ್ಲ ಕೊಡ್ತೀನಿ ಬಿಡ್ರಿ. ವಾಮನ ಮೂರ್ತಿ ತ್ರಿವಿಕ್ರಮನಾಗಿ ಬೆಳೆದು ಒಂದು ಪಾದದಿಂದ ಇಡೀ ಭೂಮಿಯನ್ನೇ ವ್ಯಾಪಿಸುತ್ತಾನೆ. ಎರಡನೇ ಪಾದವನ್ನು ಅಂತರಿಕ್ಷಕ್ಕೆ ಇಟ್ಟು ಅಂತರಿಕ್ಷವೆಲ್ಲವನ್ನೂ ವ್ಯಾಪಿಸಿಕೊಳ್ಳುತ್ತಾನೆ. ಇನ್ನು ಮೂರನೇ ಹೆಜ್ಜೆ ಎಲ್ಲಿ ಇಡಲಿ ಅಂತ ಬಲಿಚಕ್ರವರ್ತಿಯನ್ನು ಕೇಳಿದಾಗ ಅವನು ಕೆಳಗಡೆ ಕುಳಿತು ಕೈ ಮುಗಿದು ತಲೆಯನ್ನು ಬಗ್ಗಿಸಿ ನನ್ನ ತಲೆಯ ಮೇಲಿಡು ಮಹಾಸ್ವಾಮಿ ಅಂತ ಹೇಳ್ತಾನೆ. ಆಗ ವಾಮನರೂಪಿ ತ್ರಿವಿಕ್ರಮ ಅವನ ತಲೆಯ ಮೇಲೆ ತನ್ನ ಕಾಲನ್ನು ಇಟ್ಟು ಪಾತಾಳಕ್ಕೆ ಒತ್ತುತ್ತಾನೆ. ಅಲ್ಲಿ ಭಗವಂತ ಉಪೇಂದ್ರ ರೂಪದಿಂದ ಈಗಲೂ ಅವನ ಮನೆಯನ್ನು ಕಾಯುತ್ತಾನೆ. ಮತ್ತು ಬಲಿಚಕ್ರವರ್ತಿಗೆ ಮುಂದಿನ ಮನ್ವಂತರದಲ್ಲಿ ನೀನೇ ಇಂದ್ರನಾಗೆಂದು ಅನುಗ್ರಹ ಮಾಡ್ತಾನೆ.
ಬಲಿ ಚಕ್ರವರ್ತಿ ಅಹಂಕಾರದಿಂದ ನಾನೇ ವಿಶ್ವವನ್ನೇ ಗೆದ್ದು ನಾನೇ ಎಲ್ಲ ಅಂತ ಮತ್ತು ಆ ಇಂದ್ರನ ಪದವಿಯನ್ನು ಗಳಿಸಲು 100 ಅಶ್ವಮೇಧ ಯಾಗ ಮಾಡಲಿಕ್ಕೆ ತಯಾರಾಗಿರ್ತಾನೆ. ಅದನ್ನು ನೋಡಿ ಭಗವಂತ ಶ್ರೀಮನ್ನಾರಾಯಣ ಅಹಂಕಾರವನ್ನು ಮೆಟ್ಟಿ ಅವನಿಗೆ ಬುದ್ಧಿ ಕಲಿಸಲು ವಾಮನ ರೂಪಿ ಅವತಾರ ಮಾಡಿ ಅವನನ್ನು ಪಾತಾಳಕ್ಕೆ ಒತ್ತಿದಂಥ ಈ ಬಲಿಪಾಡ್ಯಮಿ ದಿನ ಮತ್ತು ಭಗವಂತನಿಗೆ ಭೂಮಿಯನ್ನು ದಾನವಾಗಿ ಕೊಟ್ಟ ಈ ಶ್ರೇಷ್ಠ ದಿನ. ಇವತ್ತಿನ ದಿವಸ ಬಲಿ ಪ್ರತಿಪದ ಬಲಿಪಾಡ್ಯ ಅಂತ ಆಚರಣೆ ಮಾಡಿ ಎಲ್ಲರೂ ನಿನ್ನನ್ನು ಸ್ಮರಿಸಲಿ ಅಂತ ಭಗವಂತ ಅನುಗ್ರಹಿಸಿ ವರ ನೀಡ್ತಾನೆ. ಅವತ್ತಿನಿಂದ ಈ ಬಲಿಪಾಡ್ಯಮಿ ಆಚರಣೆ ಮಾಡುವಂಥ ಸಂಪ್ರದಾಯ ಬೆಳೆದು ಬಂದಿದೆ. ಆದ್ರೆ ಈ ಬಲಿಪಾಡ್ಯಮಿ ಎಂದು ಮನೆಯ ಎಲ್ಲ ಗಂಡಸರು ಅಭ್ಯಂಗ ಸ್ನಾನ ಮಾಡ್ತಾರೆ. ಮೈಯೆಲ್ಲ ಅವರಿಗೆ ನೋಡಿ ಎಣ್ಣೆ ಹಚ್ಚುವ ಪದ್ಧತಿ ಹೇಳ್ಕೊಟ್ಟಿದ್ದೀನಿ. ಅಂದರೆ ಮನೆಯ ಹೆಣ್ಣು ಮಕ್ಕಳು ಒಂದು ಬೆಳ್ಳಿಯ ಬಟ್ಟಲಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಸುಗಂಧದ ಎಣ್ಣೆ ಎಲ್ಲವನ್ನು ಸೇರಿಸಿ ಅರಿಶಿಣ ಕುಂಕುಮ ಹಾಕಿ ನೆಲಕ್ಕೆ ಸಪ್ತರ್ಷಿಗಳ ಒಂದು ಬೆರಳನ್ನು ಇಟ್ಟು ಅವರಿಗೆ ಎಣ್ಣೆ ಹಚ್ಚಬೇಕು. ಕುಂಕುಮ ಹಚ್ಚಿ ಎಣ್ಣೆ ಹಚ್ಚಬೇಕು. ಆಮೇಲೆ ಎಣ್ಣೆ ಹಚ್ಚುವುದೆಲ್ಲ ಆದಮೇಲೆ ಸಪ್ತರ್ಷಿಗಳ ರಕ್ಷೆಯಾಗಿರಲಿ ನಿನಗೆ ಮಗು ಅಂತ ಆ ಸಪ್ತರ್ಷಿಗಳ ಎಣ್ಣೆಯನ್ನಿಟ್ಟಿರ್ತೀವಲ್ಲ, ಅದನ್ನು ಅವರ ತಲೆಗೆ ಆಶೀರ್ವಾದ ರೂಪವಾಗಿ ಅವರ ತಲೆಗೆ ಕೊನೆಗೆ ಹಚ್ಚುತ್ತಾರೆ ದೊಡ್ಡವರು. ಅವರು ಆಮೇಲೆ ತಲೆಗೆ ಸ್ನಾನ ಮಾಡೋದಂದರೆ ಎರ್ಕೊಳ್ಳೋದು ಎಲ್ಲ ಆದಮೇಲೆ ಅವರು ನಮ್ಮ ಕಡೆ ನೋಡ್ರಿ, ಬಟ್ಟೆ ಇಲ್ಲದೆ ಯಾರೂ ಸ್ನಾನ ಮಾಡೋದಿಲ್ಲ, ಬಟ್ಟೆ ಹಾಕ್ಕೊಂಡೇ ಸ್ನಾನ ಮಾಡ್ತಿರ್ತಾರೆ. ಅವರಿಗೆ ಸ್ನಾನ ಆದ ನಂತರ ಬಚ್ಚಲಿನಲ್ಲೇ ಕುಂಕುಮ ಹಚ್ಚಿ ಅವರಿಗೆ ಆರತಿ ಮಾಡುವಂಥ ಸಂಪ್ರದಾಯ ಅದ. ಆರತಿ ಒಂದು ಸರಿ ಮಾಡಿ ಕುಂಕುಮ ಅದರಲ್ಲಿನೂ ರೊಕ್ಕ ಹಾಕಲಿಕ್ಕೆ ಅಡಿಕೆ ಬೆಟ್ಟ ಮತ್ತು ರೊಕ್ಕ ಎರಡನ್ನೂ ಕೊಟ್ಟು ಇನ್ನೊಂದು ಸರಿ ಆರತಿ ಮಾಡಿ ಆ ರೊಕ್ಕ ಮತ್ತು ಅಡಿಕೆ ಬೆಟ್ಟ ಆರತಿ ಒಳಗೆ ಹಾಕಿಸ್ಕೊಂಡು ಹೊರಗೆ ಬರ್ತಾರೆ. ಪಾಡ್ಯ ದಿವಸ ಗಂಡಸರಿಗೆ ಬಚ್ಚಲ ಮನ್ಯಾಗ ಆರತಿ ಮಾಡುವಂಥ ಒಂದು ಸಂಪ್ರದಾಯ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದ ರೀ. ಮನುಷ್ಯ ತನಗೆ ಎಷ್ಟಿದ್ರೂ ಇನ್ನೂ ಗಳಿಸಬೇಕು, ಇನ್ನೂ ದುಡ್ಡು ಸಂಪಾದನೆ ಮಾಡಬೇಕು, ನಾನೇ ಎಲ್ಲ, ನನ್ನಿಂದ ಎಲ್ಲ, ನಾನೇ ಜಾಣ, ನಾನೇ ಹೆಚ್ಚು ಓದೀನಿ, ನಾನೇ ದೊಡ್ಡ ಮನೆ ಕಟ್ಸೀನಿ ಅಂತ ಅಹಂಕಾರದಿಂದ ಏನು ವರ್ತನೆ ಮಾಡ್ತಾರಲ್ಲ, ಒಂದೇ ಒಂದು ಕ್ಷಣದಲ್ಲಿ ಯಾರಿಗೋ ಏನೋ ಯಾರ ಮನೆಯಲ್ಲೋ ಅವಘಡ ಆದಾಗ ಅಯ್ಯೋ ಏನಿಲ್ಲಪ್ಪ ಅಂತ ಹೇಳ್ತಾರೆ. ಮತ್ತು ಮನೆಗೆ ಬಂದಮೇಲೆ ಅದೇ ರೀತಿ ನಾನೇ ಎಲ್ಲ ಅನ್ನೋವಂಥ ಈ ಅಹಂಕಾರನ ಒಂದು ಗಳಿಗೆ ಭಗವಂತಗೆ ಸಾಕು. ಆದ್ರೆ ಅವನ ಕೃಪೆಯಿಂದ ಕೊಟ್ಟಾಗ ನಮಗೆಲ್ಲ ಇಸ್ಕೊಳ್ಳಿಕ್ಕೆ ಎರಡು ಕೈ ಸಾಲೋದಿಲ್ಲ. ಆದರೆ ಅವನ ಅವಕೃಪೆಗೆ ಒಳಗಾದಾಗ ಸಾವಿರ ಕೈಯಿಂದ ನಮ್ಮದೆಲ್ಲ ಗಳಿಸಿದ್ದು ಹಿಡ್ಕೋಬೇಕಂದ್ರೂ ಸಹಿತ ಯಾವುದು ನಮ್ಮ ಕೈಯಂಗ ನಿಲ್ಲೋದಿಲ್ಲ.
ನಮ್ಮ ಜೋಡಿ ಬರೋದು ಪುಣ್ಯ ಪಾಪ, ನಾವೇನು ಗಳಿಸೀವಿ ಅದು. ಸನ್ಮಾರ್ಗದೊಳಗೆ ಗಳಿಸಿ ಸನ್ಮಾರ್ಗದಲ್ಲಿ ನಡೆದು ಸತ್ಕಾರ್ಯಕ್ಕೆ ಉಪಯೋಗವಾಗುವಂಥ ಒಂದಷ್ಟು ಕಾರ್ಯಗಳನ್ನು ಮಾಡಿ ನಮ್ಮ ಜೀವನವನ್ನು ನಾವು ಸಾರ್ಥಕಗೊಳಿಸಿಕೊಳ್ಳೋಣ. ಮರುದಿವಸ ಬಿದಿಗೆ, ಭಾವ ಬಿದಿಗೆ ಅಂತ ಹೇಳ್ತೀವಿ. ಗಂಡಸು ಮಕ್ಕಳು ಅಕ್ಕ ತಂಗಿಯರ ಮನೆಗೆ ಹೋಗಿ ಅವರಿಂದ ಆರತಿ ಮಾಡಿಸ್ಕೊಂಡು ಅವ್ರಿಗೇನಾದರೂ ಉಡುಗೊರೆ ಕೊಟ್ಟು ಅವರು ಹಾಕಿರುವಂಥ ಔತಣಕೂಟವನ್ನು ಮಾಡಿ ಮನೆಗೆ ಬರುವಂಥ ಪದ್ಧತಿ. ಇದು ಒಂದು ಸಂಪ್ರದಾಯ ಭಾವಬಿದಿಗೆ ಅಂತ. ಅದರ ಮಾರನೇ ದಿವಸ ಅಕ್ಕನ ತದಿಗೆ, ಎಲ್ಲ ಹೆಣ್ಣು ಮಕ್ಕಳನ್ನು ಮನೆಗೆ ಕರೆದು ಅವರಿಗೆ ಆರತಿ ಮಾಡಿ ಅವರಿಗೆ ಉಡುಗೊರೆ ಕೊಟ್ಟು ಮನ್ಯಾಗ ಔತಣಕೂಟ ಅಂದ್ರೆ ಪಂಚಭಕ್ಷ ಪರಮಾನ್ನ ಅವ್ರಿಗೇನು ಮಾಡ್ಲಿಕ್ಕೆ ಸಾಧ್ಯದ, ಅವರಿಗೆ ಇಷ್ಟ ಆಗಿರುವಂಥ ಅಡುಗೆ ಮಾಡಿ ಅವರಿಗೆ ಊಟಕ್ಕೆ ಹಾಕಿ ಸಂತೋಷದಿಂದ ಬೀಳ್ಕೊಡುವಂಥ ಇದು ಒಂದು ಸಂಪ್ರದಾಯ. ಅಕ್ಕ ತಂಗಿ ಇರದೇ ಇದ್ದರೆ ಸೋದರತ್ತೇರು ಇರಲಿ, ಅವ್ರನ್ನೂ ಕೂಡ ಕರೆಯುವಂಥದ್ದು ಅದ ಇದಕ್ಕೆ. ತದಿಗೆ ಆದಮೇಲೆ ಚೌತಿ, ಅಮ್ಮನ ಚೌತಿ. ಅವತ್ತು ಅಮ್ಮನಿಗೆ ಎಲ್ಲ ಮಕ್ಕಳು ಸೇರಿ ಅಮ್ಮನಿಗೆ ಇಷ್ಟವಾಗುವಂಥ ಒಂದು ಉಡುಗೊರೆ ಮತ್ತು ಅವಳಿಗೆ ಇಷ್ಟ ಆಗುವಂಥ ತಿಂಡಿ ತೀರ್ಥ ಅಡಿಗೆ ಎಲ್ಲನೂ ಮಾಡಿ ಆಕಿನ್ನ ಸಂತೋಷ ಪಡಲಿಕ್ಕೆ ಇಡುವಂಥ ಒಂದು ಸಂಪ್ರದಾಯ. ಅದರ ಮಾರನೇ ದಿವಸ ಪಂಚಮಿ, ದೀಪಾವಳಿ ಹಬ್ಬ ಕೊನೆಗೊಳ್ತದೆ. ಈ ದೀಪಾವಳಿ ನೀರು ತುಂಬು ಹಬ್ಬದ ದಿವಸ ಕೆಲವರು ಅವತ್ತಿನ ದಿವಸ ಪಾಂಡವ್ರನ್ನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ, ಕೆಲವ್ರ ಮನೆಗೆ ಪಾಡ್ಯ ದಿವಸ ಶುರು ಮಾಡ್ತಾರೆ. ಒಟ್ಟಿನ ಮೇಲೆ ಇದನ್ನು ಕಡಿ ಪಂಚಮಿವರೆಗೂ ಹಾಕುವಂಥ ಒಂದು ಸಂಪ್ರದಾಯ ಅದ. ಇದನ್ನು ಕಡಿ ಪಂಚಮಿವರೆಗೂ ಹಾಕ್ತಾರೆ. ಇವತ್ತು ಹಾಕಿದ್ದು ಅದನ್ನು ಮಾಳ್ಗೆ ಮೇಲೆ ಎತ್ತಿಡ್ತಾರೆ. ಮತ್ತು ಬೇರೆ ಬೇರೆ ದಿವಸನೂ ಸಾರಿಸಿ ರಂಗೋಲಿ ಹಾಕಿ ಈ ರೀತಿ ಪಾಂಡವ್ರನ್ನ ಮತ್ತು ಅವ್ರಿಗೆ ಸುತ್ತಲೂ ಗೊಂಬೆಗಳನ್ನ ಮಾಡಿ ಮಾರಾಟ ಮಾಡುವಂಥವ್ರು ಈ ಎಲ್ಲ ರೀತಿ ಹಾಕಿ ಆ ಒಂದು ಆ ಸಂಪ್ರದಾಯ ಏನದಲ್ಲ ಅದನ್ನು ನೋಡಿಕೊಂಡು ಮಕ್ಕಳು ಕೂಡ ಎಷ್ಟು ಸಂತೋಷದಿಂದ ಮಾಡ್ತಾರೆ. ನನಗೆ ಸಗಣಿ ಸಿಕ್ಕಿಲ್ಲ, ಮಣ್ಣಿನಿಂದ ಮಾಡಿ ತೋರಿಸೀನಿ. ಈ ರೀತಿ ಎಲ್ಲ ಗೊಂಬೆಗಳನ್ನ ಮಾಡಿ ಅರಿಶಿನ ಕುಂಕುಮ ಹೂವು ಚೆಂಡು ಹೂವು ಏರಿಸ್ತಾರೆ, ಅವ್ರಿಗೆ ಹೂವು ಏರಿಸ್ತಾರೆ. ಪೂಜೆ ಮಾಡಿ ಒಂದು ತುಪ್ಪದ ದೀಪ ಹಚ್ಚಿ ಇಡ್ತಾರೆ. ಇನ್ನು ಕೆಲವರು ದನ ಕಟ್ಟೋದು, ಗೋವುಗಳನ್ನ ಕಟ್ಟುವಂಥ ಒಂದು ಅದಕ್ಕೆ ಒಂದು ಅಂತ ಮಾಡಿರ್ತಾರೆ ಮನೆ. ಅದ್ರಾಗ ಅಲ್ಲಿ ಒಂದು ಕಡೆ ಸಾರಿಸಿ ರಂಗೋಲಿ ಹಾಕಿ ಕೃಷ್ಣ ಮತ್ತು ಪಾಂಡವರನ್ನು ಒಂದು ಚೌಕಾಗಿ ಆ ಸಗಣಿಯಿಂದನೇ ಕಟ್ಟಿ ಅದ್ರ ಒಳಗಡೆ 5 ಗೊಂಬೆ ಮತ್ತು ಕೃಷ್ಣನ ಇಡ್ತಾರೆ. ಅದರ ಮುಂದೆ ಒಂದು ಬಾವಿ ಅಂತ ಒಂದು ಕೆರೆ ಅಂತ ಎರಡು ಗುಂಡಾಗಿ ಮಾಡಿ ಅದಕ್ಕೂ ಪೂಜೆ ಮಾಡಿರ್ತಾರೆ. ಕೃಷ್ಣ ಗೋವುಗಳ ಮೇಲೆ ಭಾಳ ಪ್ರೀತಿ ನೋಡ್ರಿ. ಅದಕ್ಕೆ ಗೋವುಗಳನ್ನ ತೊಳಿಲಿಕ್ಕೆ ಕೆರೆ ಮತ್ತು ಬಾವಿ ಎಲ್ಲರೂ ಸ್ನಾನ ಮಾಡಿ ಗೋವುಗಳನ್ನ ಪೂಜೆ ಮಾಡಲಿಕ್ಕೆ ಅಂತ. ಇದಲ್ಲದೆ ಸಗಣಿಯಿಂದ ಗೊಂಬೆಗಳನ್ನ ಮಾಡಿ ಹೊರಗಡೆ ತಲಬಾಗ್ಲಿಕ್ಕೆ 2, ಮತ್ತು ಅಂಗಳದಾಗ ಸಾರಿಸಿ ರಂಗೋಲಿ ಹಾಕಿ 5 ಪಾಂಡವರು ಮತ್ತು ಬೇರೆ ಬೇರೆ ಎಲ್ಲ ಮನುಷ್ಯರದ್ದು ಮಾಡಿ ಹಾಲು ಮೊಸರು ತರಕಾರಿ ಎಲ್ಲ ಮಾರೋರನ್ನ ಗೊಂಬೆ ಮಾಡಿ ಇಡ್ತಾರೆ.
ಆಗೆಲ್ಲ ಹಬ್ಬ ಎಂಬ ಪದನೇ ಸಂಭ್ರಮ ತುಂಬಿ ತುಳುಕ್ತಿತ್ತು. ಅದಿಲ್ಲ ಇದಿಲ್ಲ ಅಂತ ಯಾವುದೂ ಕೊರತೆ ಆಗ್ತಿರಲಿಲ್ಲ. ಸಂಭ್ರಮ ಸಡಗರ ಇವನ್ನೇ ತೊಡುವಂಥ ಕಾಲ ಇತ್ತು. ಈ ಪಾಂಡವ್ರನ್ನ ಕಡಿ ಪಂಚಮಿ ದಿವಸ ಒಂದು ಗುಡ್ಡದ ಥರ ಮಾಡಿ ಅವರು ಗುಡ್ಡ ಏರಿ ಹೋಗ್ತಾರಂತ. ಅವತ್ತಿನ ದಿನದವರೆಗೂ ದಿವಸ ಬೇರೆ ಬೇರೆ ಪಾಂಡವ್ರನ್ನ ಮಾಡಿ ಮೊದಲು ಹಾಕಿದ್ದನ್ನು ಮಾಳ್ಗೆ ಮೇಲೆ ಒಯ್ದು ಇಡ್ತಾರೆ. ಮತ್ತು ದಿವಸನೂ ಬೇರೆ ಬೇರೆ ಪಾಂಡವ್ರನ್ನ ಹಾಕ್ತಿದ್ರು. ಹಳ್ಳಿ ಒಳಗೆ ಈಗೂ ಸಹಿತ ಪಾಂಡವ್ರನ್ನ ಹಾಕುವಂಥ ಸಂಪ್ರದಾಯದ. ಈಗ ದೊಡ್ಡ ದೊಡ್ಡ ಊರಿನಾಗ ಸಗಣಿನೂ ಸಿಗಂಗಿಲ್ಲ, ಅಪಾರ್ಟ್ಮೆಂಟ್ನಾಗ ಇರೋಂಥವ್ರಿಗೆ ಹಾಕ್ಲಿಕ್ಕಾಗೋದಿಲ್ಲ. ಈಗಿನ ಮಕ್ಕಳು ತಮ್ಮ ಹಳ್ಳಿ ಕಡೆ ಈ ಸಂದರ್ಭದಲ್ಲಿ ಒಂದು ಸಾರಿ ಆದರೂ ಹೋದಾಗ ನೋಡಲಿ, ತಿಳ್ಕೊಳ್ಳಿ. ಕಡಿ ಪಂಚಮಿ ದಿವಸ ದೀಪಾವಳಿ ಹಬ್ಬ ಪೂರ್ಣ ಆಗ್ತದೆ. ಕಾರ್ತಿಕ ಮಾಸ ಮುಂದಿನ ಅಮಾವಾಸ್ಯೆ ತನಕ ಎಲ್ಲರೂ ಮನೆ ಮುಂದೆ 2 ದೀಪ ತುಳಸಿಗೆ, 2 ದೀಪ ಬಾಗಿಲು ಎಡ್ಕ ಬಲ್ಕ ಇಡುವಂಥ ಇದು ಒಂದು ಸಂಪ್ರದಾಯ ಇದ್ದೇ ಇರ್ತದೆ. ಎಲ್ಲರಿಗೂ ಕಾರ್ತಿಕ ಮಾಸದ್ದು ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.